ಸುತ್ತಲೂ ಹಚ್ಚ ಹಸಿರಿನ ಸೊಬಗು, ಬೆಟ್ಟದ ಮೇಲೆ ಭಕ್ತ ಸಾಗರ, ಭಗವಂತನ ಸ್ಮರಣೆಯಲ್ಲಿ ಮಿಂದೆದ್ದ ಭಕ್ತರು. ಅಂದಹಾಗೆ ಈ ಸುಂದರ ದೃಶ್ಯ ಕಂಡು ಬಂದದ್ದು ಶ್ರೀ ಕ್ಷೇತ್ರ ಗಿರಿರಂಗನಾಥ ಸ್ವಾಮಿ ಸನ್ನಿಧಿಯಲ್ಲಿ. ಚಿಕ್ಕಮಗಳೂರಿನ ಪ್ರಸಿದ್ಧ ಕುರಿಚಿಕ್ಕನಹಳ್ಳಿಯ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಇಂದು ಶ್ರಾವಣ ಮಾಸದ ಮೂರನೇ ಶನಿವಾರದ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಜಿಲ್ಲೆ ಹಾಗೂ ಹೊರ ಜಿಲ್ಲೆಗಳಿಂದ ಆಗಮಿಸಿದ ಸಾವಿರಾರು ಭಕ್ತರು ಭಗವಂತನ ದರ್ಶನ ಪಡೆದು ಪುನೀತರಾದರು.
ಇದು ಒಂದು ಸಾವಿರ ವರ್ಷ ಇತಿಹಾಸ ಇದು ದೇವರಿಗೆ. ಪ್ರತಿ ಮೂರನೇ ಶ್ರಾವಣದಲ್ಲಿ ಈ ಥರ ವಿಶೇಷ ಪೂಜೆಗಳೆಲ್ಲ ಇಟ್ಕೊಂಡಿರ್ತೀವಿ ಇಲ್ಲಿ. ಪ್ರತಿ ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸಂಜೆ ಆರೂವರೆ, ಮತ್ತು ಬೆಳಗ್ಗೆ ಇದನ್ನು ಬಾಕಲು. ಯಾಕೆ ಅಂದರೆ ಶಯನದಲ್ಲಿ ಮಲಗಿರೋದು ದೇವರಿದು ಶಯನಾವತಾರ.
ಇನ್ನು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಚ್ ಡಿ ತಮ್ಮಯ್ಯ, ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಆಗಮಿಸಿ ಗಿರಿರಂಗನಾಥ ಸ್ವಾಮಿಯವರ ಪೂಜಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡ್ರು.
ರಂಗನಾಥ ಸ್ವಾಮಿ ದೇವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರಾವಣ ಮಾಸದಲ್ಲಿ ಪೂಜೆ ನಡೀತಾ ಇದೆ. ರಂಗನಾಥ ಸ್ವಾಮಿ ಆಶೀರ್ವಾದದಿಂದ ಈ ಭಾಗದಲ್ಲಿ ಒಳ್ಳೆಯ ಮಳೆ ಬೆಳೆ ಆಗಿದೆ. ಮುಂದೆ ಈ ಬೆಳೆಗೆ ಒಳ್ಳೆ ಬೆಲೆನೂ ಕೊಡಪ್ಪ ಅಂತೇಳಿ ರಂಗನಾಥ ಸ್ವಾಮಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ.
ನನಗೂ ಕೂಡ ಮನೆದೇವರು ರಂಗನಾಥ ಸ್ವಾಮಿ. ಶ್ರಾವಣ ಮಾಸದ ಶನಿವಾರ, ಸೋಮವಾರ ಈ ರೀತಿ ಶ್ರೀ ಕ್ಷೇತ್ರದ ದರ್ಶನ ಮಾಡಿದ್ರೆ ಸನ್ಮಾರ್ಗದಲ್ಲಿ ನಡೆಯೋದಕ್ಕೆ ಮತ್ತು ಒಳ್ಳೆಯ ಕಾರ್ಯಸಿದ್ಧಿ ಆಗುತ್ತೆ ಅಂತಕ್ಕಂಥ ನಂಬಿಕೆ ಇದೆ. ಒಳ್ಳೆಯ ಮಳೆ ಬೆಳೆ ಕರುಣಿಸಿ ಜನ ಜಾನುವಾರುಗಳು ಸೇರಿದಂತೆ ಎಲ್ಲ ಸಮಸ್ತ ಜೀವಿಗಳು ಕೂಡ ಚೆನ್ನಾಗಿರಲಿ ಅಂಥೇಳಿ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಶ್ರಾವಣ ಮಾಸದ ವಿಶೇಷ ಪೂಜಾ ಕಾರ್ಯಕ್ರಮದ ಪ್ರಯುಕ್ತ ಸಂಜೆ ಶನಿ ಮಹಾತ್ಮೆ ಪಾರಾಯಣ ನಡೆಯಲಿದ್ದು, ಕ್ಷೇತ್ರಕ್ಕೆ ಆಗಮಿಸಿದ ಭಕ್ತ ಸಮೂಹಕ್ಕೆ ಅನ್ನದಾಸೋಹ ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು.
ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿ ನಾವು ಹತ್ಕೊಂಡು ಬಂದು ದೇವ್ರ ದರ್ಶನ ಮಾಡ್ತಾಯಿದ್ವಿ. ಅವಾಗಿಂದನೂ ನಮಗೆ ಒಂದು ಅಗಾಧವಾದ ನಂಬಿಕೆ, ದೇವ್ರ ಮೇಲೆ ಅಗಾಧವಾದ ನಂಬಿಕೆ. ಮತ್ತು ನಾವು ಏನೇ ಅಂದ್ಕೊಂಡ್ರು ಆ ದೇವರು ನೆರವೇರಿಸ್ತಾ ಇದ್ದ. ಪ್ರತಿ ಸಲ ಬಂದು ನಾವು ಒಂದೊಂದು ಏನನ್ನು ಕೇಳಿಕೊಂಡ್ರು ಆ ಕಾರ್ಯಗಳಲ್ಲೆಲ್ಲ ಸಲೀಸಾಗಿ ನಮ್ಮದು ನಡೆದು ಹೋಗ್ತಾಯಿತ್ತು. ಹಾಗಾಗಿ ನಮ್ಮ ಫುಲ್ಲು ಫ್ಯಾಮಿಲಿ ಪ್ರತಿ ವರ್ಷ ಬಿಡ್ದಂಗೆ ದೇವ್ರ ದರ್ಶನಕ್ಕೆ ಬರ್ತೀವಿ, ಅವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗ್ತೀವಿ. ಚೆನ್ನಾಗಿದೆ, ಇಲ್ಲ ಅನ್ನ ಸಂತರ್ಪಣೆಯೂ ಮಾಡ್ತಾರೆ, ಎಲ್ಲ ಚೆನ್ನಾಗಿದೆ.
ಪ್ರೆಗ್ನೆಂಟ್ ಇರೋ ಲೇಡಿ ಬರ್ತಾ ಇದ್ದಾಗ ನನಗೆ ಗೊತ್ತಕ್ಕಾಗ್ತಾ ಇಲ್ಲ ಕಣಪ್ಪ, ನೀನು ಇನ್ನೂ ಎಲ್ಲಿದೀಯಪ್ಪ, ನಿನ್ನನ್ನು ದರ್ಶನ ಮಾಡೋದು ಯಾವಾಗ ನಾವು ಅಂದಾಗ ಅವನು ಸ್ವಾಮಿ ಇಲ್ಲೇ ಪ್ರತ್ಯಕ್ಷವಾದನಂತೆ. ಅದೇ ವಿಶೇಷ ಇಲ್ಲಿ.
ಲಕ್ಷ್ಮೀ ರಂಗನಾಥ ಸ್ವಾಮಿ ಇಲ್ಲಿ ಗಿರಿ ಮೇಲೆ ಇರೋದ್ರಿಂದ ಗಿರಿ ರಂಗನಾಥ ಸ್ವಾಮಿ ಅಂತ ಕರೀತಾರೆ. ಪ್ರತಿ ಶ್ರಾವಣದಲ್ಲಿ ಮೂರನೇ ಶ್ರಾವಣ ಇಲ್ಲಿ ಪೂಜೆ ಪುನಸ್ಕಾರಗಳು ಮತ್ತು ಸುತ್ತಮುತ್ತಲಿನ ಭಕ್ತಾದಿಗಳು ಬಂದುಬಿಟ್ಟು ಅನ್ನದಾಸೋಹ ಕಾರ್ಯಕ್ರಮವನ್ನು ಭಕ್ತಾದಿಗಳು ಏರ್ಪಡಿಸ್ತಾರೆ ಮತ್ತು ಗ್ರಾಮಸ್ಥರು ಕೂಡ ಇದು ಮಾಡ್ತಾರೆ. ಮತ್ತು ಗ್ರಾಮದಿಂದ ಉತ್ಸವ ಮೂರ್ತಿಯನ್ನು ತಂದುಬಿಟ್ಟು ಇಲ್ಲಿ ಆ ದಿನ ಸಂಜೆ ಪಾರಾಯಣವನ್ನು ಮಾಡ್ತಾರೆ. ಅಂದರೆ ಶನಿಮಹಾತ್ಮೆ ಕಥೆಯನ್ನು ಹೇಳ್ತಾರೆ.
ಇಲ್ಲಿ ಅನೇಕ ನೂರ ನೂರಾರು ಸಾವಿರ ಒಂದು ಒಂದು ಎರಡು ಸಾವಿರ ಜನ ಹೆಚ್ಚಿನ ಕಡಿಮೆ ಇಲ್ಲಿ ಬಂದು ಆ ವಿಶೇಷವಾದಂಥ ಈ ಅನ್ನದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಕುರ್ಚಿಕ್ನಳ್ಳಿ ಗ್ರಾಮ ಅಂದರೆ ಒಂದು ವಿಶೇಷವಾದಂಥ ಗ್ರಾಮ. ತ ತೇಜಸ್ವಿ ಸೂರ್ಯರು ಇವತ್ತೇನು ರಾಜ್ಯಾದ್ಯಂತ ತಮ್ಮದೇ ಆದಂಥ ಈ ರಾಷ್ಟ್ರಾದ್ಯಂತ ಛಾಪನ್ನು ಮೂಡಿಸಿದ್ದಾರೆ. ಅವರ ಸ್ವಂತ ಮೂಲತಃ ಊರು ಕುರ್ಚಿಕ್ನಳ್ಳಿ ಗ್ರಾಮ. ಈಗ ರವಿ ಸುಬ್ರಹ್ಮಣ್ಯರು ಅವರು ಸಹ ನಮ್ಮ ಗ್ರಾಮದವರೇ.
ಪ್ರತಿ ಶನಿವಾರ ಪೂಜೆ ಇರುತ್ತೆ. ಅದರಲ್ಲೂ ಪ್ರತಿ ಶ್ರಾವಣದಲ್ಲಿ ಮೂರನೇ ಶನಿವಾರ ಇಲ್ಲ ನಾಲ್ಕನೇ ಶನಿವಾರ ವಿಶೇಷ ಪೂಜೆ ಇರುತ್ತೆ. ಇದು ವಿಶೇಷ ಪೂಜೆಯನ್ನು ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿಗೆ ಹಮ್ಮಿಕೊಂಡಿದ್ದಾರೆ. ಇದು ತುಂಬ ಇಲ್ಲಿಗೆ ಬಂದಮೇಲೆ ತುಂಬ ಅನುಕೂಲ ಆಗಿದೆ. ಮನೆ ದೇವರಾದ್ರಿಂದ ಪ್ರತಿ ವಾರ ಬರ್ತಾ ಇರ್ತೀವಿ. ಎಲ್ಲರೂ ಬಂದು ಈ ಸ್ವಾಮಿ ಆಶೀರ್ವಾದ ತಗೋಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಕ್ಷೇತ್ರಕ್ಕೆ ಆಗಮಿಸಿ ಭಕ್ತಿಯಿಂದ ಬೇಡುವ ಭಕ್ತರ ಇಷ್ಟಾರ್ಥಗಳನ್ನ ನೆರವೇರಿಸುವ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿಯ ದರ್ಶನದಿಂದ ಅನೇಕರು ತಮ್ಮ ಕೋರಿಕೆಗಳನ್ನ ನೆರವೇರಿಸಿಕೊಂಡ ಹಲವು ನಿದರ್ಶನಗಳು ಇಲ್ಲಿ ಸಾಕ್ಷಿಯಾಗಿವೆ. ಶ್ರೀ ಕ್ಷೇತ್ರದಲ್ಲಿ ನೆಲೆ ನಿಂತ ಭಗವಂತನ ಶಕ್ತಿ ಅಪಾರ. ಶ್ರೀ ಸ್ವಾಮಿಯ ಕೃಪೆಯಿಂದಾಗಿ ಲೋಕ ಕಲ್ಯಾಣವಾಗಲಿ, ಸಕಲರಿಗೂ ಸನ್ಮಂಗಳ ಲಭಿಸಲಿ. ಕ್ಯಾಮರಾಮ್ಯಾನ್ ಪ್ರದೀಪ್ ಜೊತೆ ಬಸವರಾಜ ಸ್ವಾಮಿಕಟ್ಟೆ, Suddi eighteen, Chikkamagaluru.
Suddi eighteen ಸದಾ ನಿಮ್ಮೊಂದಿಗೆ.